Hi friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇವತ್ತು ನಮ್ಮೂರ ಕಡೆ ಉಪ್ಪು ಸಾಂಬಾರು, ಅನ್ನ ಮತ್ತು ಮುದ್ದೆನ ಈಸಿಯಾಗಿ ಬೇಗ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡೋಣ ಅಂತ. ತುಂಬ ಈಸಿಯಾಗಿ ಉಪ್ಪು ಸಾಂಬಾರನ್ನ ನಾವು ಮಾಡ್ಕೋಬೋದು. ಯಾವ ಥರ ಮಾಡೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಮತ್ತು ಮುದ್ದೆ ಯಾವ ಥರ ಮಾಡೋದು ಈಸಿಯಾಗಿ. ನಾನು ಸುಮಾರು ನನ್ನ ವೀಡಿಯೋಗಳನ್ನ ಹಾಕಿದ್ದೀನಿ, ಅದರಲ್ಲಿ ನಾನು ಮುದ್ದೆ ಕೂಡ ಮಾಡೋದು ತೋರಿಸಿಲ್ಲ. ಇವತ್ತು ಉಪ್ಪು ಸಾಂಬಾರು ಜೊತೆಗೆ ಮುದ್ದೆನ ಯಾವ ಥರ ಮಾಡ್ಬೋದು ಬೇಗ ಈಸಿಯಾಗಿ. ಮುದ್ದೆ ಮಾಡೋಕ್ಕೆ ಬರಲ್ಲಪ್ಪ, ನಾವು ಇದೇ ಫಸ್ಟ್ ಟೈಮ್ ಮುದ್ದೆ ಮಾಡ್ತಿದ್ದೀವಿ ಅನ್ನೋರು ಕೂಡ ಈ ವಿಡಿಯೋ ನೋಡಿದ್ರೆ ಆರಾಮಾಗಿ ನೀವು ಮುದ್ದೆ ಮಾಡ್ಕೋಬೋದು. ಯಾವ ತುಪ್ಪನೂ ಬೇಡ, ಎಣ್ಣೆನೂ ಬೇಡ, ಏನೂ ಬೇಡ, ಈಸಿಯಾಗಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಬೇಕಿದ್ರೆ ನೀವು ಪಾತ್ರೆನಲ್ಲೂ ಕೂಡ ನೀವು ಬೇಯಿಸ್ಕೋಬೋದು. ಇಲ್ಲಿ ಅವರೆಕಾಳು, ಹಸಿ ಅವರೆಕಾಳು ಉಪ್ಪು ಸಾಂಬಾರನ್ನ ಮಾಡೋದು ತೋರಿಸ್ತಾ ಇದ್ದೀನಿ ನಾನಿವತ್ತು. ಅವರೆಕಾಳನ್ನ ಎಳೆದು ಒಂದೆರಡು ಸಲ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಇವಾಗ ಒಂದಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರ್ಗೆ ಈ ಅವರೆಕಾಳು ಏನಿದೆ ಅದು ಹಸಿ ಅವರೆಕಾಳು, ಅದನ್ನು ಹಾಕ್ಕೋಬೇಕೀಗ. ಹಾಕ್ಕೊಂಡು ಅದಕ್ಕೆ ನೀರು ಸೇರಿಸ್ಕೋಬೇಕು. ಕೆಲವರು ಪಾತ್ರೆನಲ್ಲೇ ಬೇಕಾದರೆ ನಿಮಗೆ ಟೈಮ್ ಇದೆ ಅಂತ ಅಂದರೆ ನೀವು ಬೇಯಿಸ್ಕೊಳ್ಳಿ, ಅದು ಕೂಡ ಆಗುತ್ತೆ. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತೇಳಿ ನಾನು ಕುಕ್ಕರ್ಗೆ ಹಾಕೊಂಡು ಮಾಡೋಣ ಅಂತ ಕುಕ್ಕರ್ಗೆ ಹಾಕ್ತಿದ್ದೀನಿ. ಹಸಿ ಅವರೆಕಾಳಾಗಿರೋದ್ರಿಂದ ನೀವು ಪಾತ್ರೆನಲ್ಲಿ ಕೂಡ ಬೇಯಿಸ್ಕೋಬೋದು, ಬೇಗ ಆಗುತ್ತೆ. ಇಲ್ಲ ನನಗೆ ಇನ್ನೂ ಸ್ವಲ್ಪ ಬೇಗ ಆಗಲಪ್ಪ ಬೇಯಿಸ್ಕೋಬೇಕು ಅಂದರೆ ನೀವು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ನಿಮ್ಮ ಸಾಂಬಾರು ಎಷ್ಟು ಬೇಕೋ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ನಾನು ನಮ್ಮ ಮನೆಗೆ ಎಷ್ಟು ಸಾಂಬಾರು ಬೇಕೋ ಅದನ್ನು ನೋಡಿಕೊಂಡು ನಾನಿಲ್ಲಿ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಅದಕ್ಕೆ ರುಚಿಗೆ ಇವಾಗಲೇ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಮತ್ತು ಕೆಲವರು ಹುಣಸೆಹಣ್ಣು ಕೂಡ ಬಳಸ್ತಾರೆ. ನಾನಿಲ್ಲಿ ತೊಳೆದಿಟ್ಕೊಂಡಿರುವಂಥ ಚಿಕ್ಕ ಗಾತ್ರದ್ದು ಒಂದು 3 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 10 ಮೆಣಸಿನ್ಕಾಯಿನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಖಾರ ಸ್ವಲ್ಪ ಕಮ್ಮಿ ತಿನ್ನೋರು ಕಮ್ಮಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಸ್ವಲ್ಪ ಇಲ್ಲ ಜಾಸ್ತಿ ತಿಂತೀವಿ ಅಂದರೆ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇವಾಗ ಆ್ಯಡ್ ಮಾಡ್ತಿದ್ದೀನಿ. ಇದನ್ನೆಲ್ಲ ನಾವು ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೋಬೇಕು. ಏನಿಲ್ಲ, ಒಂದು ವಿಷಲ್ ಆದರೆ ಸಾಕನ್ಸುತ್ತೆ. ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಹಸಿ ಅವರೆಕಾಳಾಗಿರೋದ್ರಿಂದ ಬೇಗ ಬೇಯುತ್ತೆ. ಇವಾಗ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಒಂದು ವಿಷಲ್ ಆಗಬೇಕು. ಇವಾಗ ಒಂದು ವಿಷಲ್ ಆದಮೇಲೆ ನಾವು ತೆಗೆದು ನೋಡೋಣ ಹೇಗೆ ಬೆಂದಿದೆ ಅಂತ. ಚೆನ್ನಾಗಿ ಬೆಂದಿತ್ತು. ಇವಾಗ ಅವರೆಕಾಳು ಚೆನ್ನಾಗಿ ಬೆಂದಿದೆ, ಜೊತೆಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಏನು ಬೆಂದಿದೆ ಅದನ್ನೆಲ್ಲ ಇವಾಗ ಸೈಡ್ಗೆ ತೆಗೆದು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೋತೀನಿ. ಇವಾಗ ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ.
ಜೊತೆಗೆ ಸ್ವಲ್ಪ ಕಾಳು ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮೂರನ್ನು ಕೂಡ ನಾವು ಎತ್ತಿಟ್ಕೋಬೇಕು. ಇವಾಗ ಎತ್ತಿಟ್ಕೊಂಡು ಈ ಕಾಳು ಬೇರೆ, ಅದ್ರದ್ದು ನೀರೇನಿದೆ ಅದನ್ನು ಬೇರೆ ಬೇರೆ ಪಾತ್ರೆಗೆ ಸೋಸ್ಕೊಳ್ಳೋಣ. ಅದನ್ನು ಕಾಳು ಬೇರೆ, ಇದು ನೀರು ಬೇರೆ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಮಾಡಿಕೊಂಡು ನಾವಿವಾಗ ರುಬ್ಕೊಳ್ಳೋಕ್ಕೆ ಹಾಕ್ಕೋಬೇಕು. ಸ್ವಲ್ಪ ಒಂದು ಸೌಟಷ್ಟು ಕಾಳು ಕೂಡ ಇಲ್ಲಿ ತಗೊಂಡಿದ್ದೀನಿ ನಾನು. 10 ಮೆಣಸಿನ್ಕಾಯಿ, 3 ಟೊಮೊಟೊ, ಹಾಗೆ ಒಂದು ಸೌಟಷ್ಟು ನಾನಿಲ್ಲಿ ಅವರೆಕಾಳು ಕೂಡ ತಗೊಂಡಿದ್ದೀನಿ. ನೋಡಿ, ಅದೇ ನೀರು ಸ್ವಲ್ಪ ಬಸ್ತು ಈ ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಕಾಳು ಬೇರೆ ತೆಗೆದಿಟ್ಟಿದ್ದೀನಿ. ನಾನು ಇವತ್ತು ಯಾವುದೇ ಕಾಳನ್ನ ಒಗ್ಗರಣೆ ಏನು ಮಾಡ್ತಿಲ್ಲ, ನಾನು ಎಣ್ಣೆನೇ ಬಳಸದೆ ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಇದು ತಣ್ಣಗಾಗಿದೆ. ಇವಾಗ ಸ್ವಲ್ಪ ಟೈಮ್ ತಣ್ಣಗಾಗಕ್ಕೆ ಬಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಿದೆ. ಇವಾಗ ಇದಕ್ಕೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು, ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇಷ್ಟೇ ಹಾಕ್ಕೊಂಡಿರೋದು ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಉಪ್ಪು ಸಾಂಬಾರಿಗೆ ನಾನು ಒಂದು 5ರಿಂದ 6 ಜನಕ್ಕೆ ಇಲ್ಲಿ ಸಾಂಬಾರು ಮಾಡ್ತಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾವು ಅಲ್ಲಿ ಏನು ಬಸ್ತಿಟ್ಕೊಂಡಿದ್ವಲ್ಲ, ನಮ್ಮ ಕಡೆ ಸಪ್ಪೆ ರಸ ಅಂತೀವಿ, ಆ ಸಪ್ಪೆ ರಸನ ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ಹಾಕ್ಕೊಂಡು ಇವಾಗ ನುಣ್ಣಗೆ ರುಬ್ಕೋಬೇಕು. ನೋಡಿ, ನಾನು ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇಷ್ಟು ನುಣ್ಣಗಾದರೆ ಸಾಕು. ಇವಾಗ ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಯಾವ ಒಗ್ಗರಣೆ ಏನೂ ಮಾಡ್ತಿಲ್ಲ ನಾನು, ಡೈರೆಕ್ಟಾಗಿ ಖಾರನ ಹಾಕಿದ್ದೀನಿ ಇಲ್ಲಿ ಒಂದು ಪಾತ್ರೆಗೆ ಸ್ಟವ್ ಮೇಲೆ ಇಟ್ಬಿಟ್ಟು. ಮತ್ತು ಬಸ್ತಿಟ್ಕೊಂಡಿರೋಂಥ ನೀರೇನಿದೆ ಅದನ್ನು ಇವಾಗ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟಕ್ಕೆ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನಾವು ನೀರಿಗೂ ಕೂಡ ಸಾಲ್ಟು ಹಾಕಿದ್ದೀವಿ. ಹಂಗಾಗಿ ಇವಾಗ ನಾವು ಸಾಂಬಾರಿಗೆ ಸ್ವಲ್ಪ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಉಪ್ಪು ಸಾಂಬಾರಿಗೆ ಸ್ವಲ್ಪ ಜಾಸ್ತಿ ಹಾಕೋಬಿಟ್ರೆ ಉಪ್ಪನ್ನ ಅದು ಚೆನ್ನಾಗಿರಲ್ಲ, ಒಂಥರ ಉಪ್ಪು ಉಪ್ಪು ಹೊಡಿತಿರ್ತದೆ, ನೋಡ್ಕೊಂಡು ಹಾಕೋಬೇಕಾಗತ್ತೆ. ಇವಾಗ ಒಂದೆರಡು ಕುದಿ ಇದೆಲ್ಲ ಬೇಯಿಸ್ಕೊಂಡೇ ಮಾಡಿರೋದ್ರಿಂದ ಹೆಚ್ಚಾಗೇನು ನಾವು ಬೇಯಿಸೋ ಅವಶ್ಯಕತೆಯೇ ಇರೋದಿಲ್ಲ. ಒಂದೆರಡು ಕುದಿ ನಾವು ಇವಾಗ ಕುದಿಸ್ಕೊಂಡು ಆಫ್ ಮಾಡಿದ್ರೆ ಆಯಿತು. ನೋಡಿ, ನಿಮ್ಮ ಕನ್ಸಿಸ್ಟೆನ್ಸಿಗೆ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ನಮಗೆ ಎಷ್ಟು ಬೇಕೋ ಅದಕ್ಕೆ ನೋಡ್ಕೊಂಡು ಇಲ್ಲಿ ಮಾಡ್ಕೊಂಡಿದ್ದೀನಿ. ಒಂದೆರಡು ಕುದಿ ಕುದಿಸೋಕ್ಕೆ ಅಂತೇಳಿ ಇಟ್ಟಿದ್ದೀನಿ. ನೋಡಿ, ನೋಡಿಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ಯಾಕೆಂದರೆ ಮೊದಲೇ ಹಾಕಿರ್ತೀವಿ, ಅದನ್ನು ನೋಡಿಕೊಂಡು ನೀವು ರುಚಿ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದು ಒಂದೇ ಒಂದು ಕುದಿ ಆದ್ರೂ ಸಾಕಾಗುತ್ತೆ. ಕುದಿಸ್ಕೊಂಡು ಆಫ್ ಮಾಡೋದು ಅಷ್ಟೇ, ಸಾಂಬಾರು ರೆಡಿ ಆಯಿತು. ಒಂದೊಂದು ಕಡೆ ಖಾರ ಬೇರೆ, ನೀರು ಬೇರೆ ಈ ಥರನೂ ಮಾಡ್ತೀವಿ. ಇಲ್ಲಿ ನಮ್ಮೂರು ಸ್ಟೈಲ್ ಇದು, ನಮ್ಮೂರಿನಲ್ಲಿ ಈ ಥರ ನಾವು ಉಪ್ಪು ಸಾಂಬಾರು ಮಾಡ್ತೀವಿ. ಹಾಗೆ ಸ್ನೇಹಿತರೆ, ಇಲ್ಲಿ ನಾನು ಅನ್ನಕ್ಕಿಟ್ಟಿದ್ದೀನಿ. 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, 2 ಗ್ಲಾಸ್ ನೀರು ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅನ್ನಕ್ಕೆ ಇಡ್ತಿದ್ದೀನಿ ಇವಾಗ. ಇದು ಆಯಿತು, ಇಷ್ಟೇ. ಇದು ರೈಸ್ ಮಾಡೋದು ಎಲ್ರಿಗೂ ಗೊತ್ತೇ ಗೊತ್ತಲ್ವಾ. ಈಗ ಅನ್ನಕ್ಕೆ ಮುಚ್ಚಿಡ್ತಾಯಿದ್ದೀನಿ, ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಕಡೆ ಬೇಯ್ತಾ ಇರಲಿ ಅಂತ. ಇಲ್ಲಿ ನೋಡಿ, ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಒಂದು ಕುದಿ ಬಂದೇ ಬಿಡ್ತು ನೋಡಿ, ಸಾಕಾಗುತ್ತೆ. ಇಷ್ಟು ಕುದ್ರೆ ಸಾಕು ಸಾಂಬಾರು. ಜಾಸ್ತಿ ಕುದಿಸಿದ್ರೂ ಚೆನ್ನಾಗಿರಲ್ಲ, ಉಪ್ಪು ಉಪ್ಪು ಥರ ಆಗಿಬಿಡುತ್ತೆ. ಹಂಗಾಗಿ ಒಂದು ಕುದಿನೇ ಸಾಕಾಗುತ್ತೆ. ಇವಾಗ ಆಫ್ ಮಾಡಿಬಿಡೋಣ, ಈ ಸ್ಟವ್ನ ಆಫ್ ಮಾಡಿಬಿಟ್ಟು ಇವಾಗ ಮುದ್ದೆಗೆ ಇಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲಿ ಒಂದು ಪಾತ್ರೆಗೆ ನಾನು ಒಂದು ಅಳತೆಯಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟೇ ಬೇಕು ಅಂತಿಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಫಸ್ಟ್ ಟೈಮ್ ನೀವೇನಾದರೂ ಮುದ್ದೆ ಮಾಡ್ತಿದ್ದೀವಪ್ಪ ನಾವು ಅನ್ನೋದಾದರೆ ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದೀಗ ಒಂದು 4 ಜನಕ್ಕೆ ಮಾಡ್ತಿದ್ದೀವಿ ಅಂತಂದರೆ ನೀವು ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. 5 ಜನಕ್ಕೆ ಆಗೋಷ್ಟು ನೀರು ಹಾಕ್ಕೊಳ್ಳಿ. ನೀರಿಗೆ ಸ್ವಲ್ಪ ಹಸಿಟ್ಟು ತೊಗೊಂಡು ಏನೋ ರಾಗಿ ಹಿಟ್ಟಿದೆ ಅದನ್ನ ಹಾಕ್ಕೊಂಡು ತಿರುಗಿಸ್ತಾ ಇದ್ದೀನಿ. ಬಬಲ್ಸ್ ಎಲ್ಲ ಹೋಗೋ ತನಕ ತಿರುಗಿಸ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಗಂಟಾಗಬಾರ್ದು ಅಂತೇಳಿ ನಾನು ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ತಿರುಗಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿ ತಿರುಗಿಸಿದ್ಮೇಲೆ ಅದು ಕುದಿ ಬರುತ್ತೆ ನೋಡಿ. ಇವಾಗ ಉಕ್ಕು ಬಂತು. ಈ ಉಕ್ಕು ಬಂದಾಗ ನಾನೇನು ಮಾಡ್ತೀನಪ್ಪ ಅಂತಂದರೆ, ನನಗೆ ಕರೆಕ್ಟು ಮೆಜರ್ಮೆಂಟಲ್ಲಿ ಮಾಡೋಕ್ಕೆ ಬರೋಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರನ್ನ ತೆಗೆದು ಇನ್ನೊಂದು ಬೌಲ್ಗೆ ತೆಗೆದಿಟ್ಕೊಬಿಡ್ತೀನಿ. ಈ ಹಂಬಲಿ ಅಂತ ಹೇಳ್ತೀವಿ ನಾವು, ನಮ್ಮ ಹಳ್ಳಿ ಕಡೆ ಹಂಬಲಿ ಅಂತ ಹೇಳ್ತೀವಿ. ಇದನ್ನು ತೆಗೆದು ಸ್ವಲ್ಪ ಸೈಡ್ಗೆ ಇಟ್ಕೊಬಿಡ್ತೀವಿ. ಇದನ್ನು ಇಟ್ಕೊಂಡು ಇದಕ್ಕೆ ನಾನು ನನಗೆ ಎಷ್ಟು ಬೇಕು ಮುದ್ದೆ ಅದನ್ನು ನೋಡಿಕೊಂಡು ನಾನು ಹಿಟ್ಟನ್ನ ಇವಾಗ ಹಾಕ್ತೀನಿ. ಇದಕ್ಕೆ ನಮಗೆ ಒಂದು ಬೌಲಲ್ಲಿ ಒಂದು ಅಳತೆಲಿ ನಾನು ಸ್ವಲ್ಪ ಹಾಕೋತೀನಿ. ನಮಗೆ ಒಂದು 4 ಮುದ್ದೆ ಬೇಕು ಅಂದರೆ ಚಿಕ್ಕ ಬೌಲಾದರೆ ಒಂದು ಬೌಲಲ್ಲಿ 2 ಮುದ್ದೆ ಮಾಡ್ಬೋದು. ನಾನು ಸ್ವಲ್ಪ 1.5 ಬೌಲಷ್ಟು ಹಾಕಿದ್ದೀನಿ. ಇಲ್ಲಿ ನಾವು 4 ಮುದ್ದೆ ಮಾಡ್ತಾಯಿದ್ದೀನಿ. ಹಾಗಾಗಿ ಇವಾಗ ಇದಕ್ಕೆ ಒಂದು ಮುದ್ದೆ ತಿರ್ಗೋ ಕೋಲಿರುತ್ತಲ್ಲ, ಅದನ್ನು ಇದಕ್ಕೆ ಇದ್ರೊಳಗಡೆ ಹಾಕ್ಬಿಟ್ಟು ಒಂದು 5 ನಿಮಿಷ ಬೇಯಕ್ಕೆ ಬಿಡ್ತೀನಿ ನಾನು. ಸ್ವಲ್ಪ ಟೈಮು ಬೇಯಲಿ ಅಂತೇಳಿ ಬಿಡ್ತೀನಿ ಸ್ನೇಹಿತರೆ. ಇದು ಚೆನ್ನಾಗಿ ಸ್ವಲ್ಪ ಬೇಯುತ್ತೆ. ಒಂದು 5 ನಿಮಿಷ ಕೋಲಿಟ್ಬಿಟ್ಟು ಬಿಟ್ಬಿಡಿ, ಆವಾಗ ಬೇಯುತ್ತೆ. ಆ ಬೆಂದ ಮೇಲೆ ನಮಗೆ ಗೊತ್ತಾಗುತ್ತೆ, ಕೊತ ಕೊತ ಅಂತ ಕುದೀತಿರ್ತದಲ್ಲ, ಆವಾಗ ಗೊತ್ತಾಗುತ್ತೆ ನಮಗೆ, ಸ್ವಲ್ಪ ಎಲ್ಲ ಮಿಕ್ಸ್ ಆಗಿರುತ್ತೆ, ಆವಾಗ ಗೊತ್ತಾಗುತ್ತೆ. ಒಂದು 5 ನಿಮಿಷ ಆದಮೇಲೆ ನಾವು ಇವಾಗ ಇದನ್ನು ನೀಟಾಗಿ ತಿರುಗಿಸ್ಕೋಬೇಕು. ಆದರೆ ನೀವು ಮೊದಲೇ ಹಸಿಟ್ಟು ಹಾಕಿದ ತಕ್ಷಣವೇ ನೀವು ತಿರುಗಿಸ್ಕೊಂಬೇಡಿ. ಇಟ್ಟು ಒಂದು 5-10 ನಿಮಿಷ ಬೇಯಲಿ ಚೆನ್ನಾಗಿ. ಅದಾದಮೇಲೆ ನೀವು ಇವಾಗ ನೋಡಿ, ಇವಾಗ ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೊಂಡು ಇವಾಗ ಈ ಥರ ತಿರುಗಿಸ್ಕೊಳ್ಳಿ. ಹೊಸ್ದಾಗಿ ಮಾಡೋರು ಕೂಡ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಇದು ಗಟ್ಟಿ ಆಯಿತು ಅಂತ ಅನಿಸುತ್ತೆ. ಗಟ್ಟಿ ಆದಾಗ ಏನು ಮಾಡಿ ಅಂತಂದರೆ, ಅಲ್ಲಿ ನೀರು ಇಟ್ಕೊಂಡಿರ್ತೀವಲ್ಲ, ಬಸ್ದಿಟ್ಕೊಂಡಿರ್ತೀವಲ್ಲ, ಆ ನೀರನ್ನ ಮತ್ತೆ ಸೇರಿಸ್ಕೊಳ್ಳೋದು. ಇದು ಗಂಟಾಗಲ್ಲ, ಏನೂ ಆಗಲ್ಲ, ಚೆನ್ನಾಗಿ ಬೇಯುತ್ತೆ. ಏನಾದರೂ ಅಳತೆ ಗೊತ್ತಿಲ್ಲದೆ ಸುಮ್ಮನೆ ಮಾಡಿಬಿಟ್ರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ನೀರು ಜಾಸ್ತಿ ಆದ್ರೂ ಗಂಟಾಗ್ಬಿಡುತ್ತೆ. ಹಂಗಾಗಿ ಹೊಸ್ದಾಗಿ ಮುದ್ದೆ ಮಾಡೋರು ಕೂಡ ಈ ವಿಡಿಯೋ ನೋಡಿದ್ರೆ ಆರಾಮಾಗಿ ಮುದ್ದೆ ಮಾಡ್ಬೋದು. ನೋಡಿ, ನನಗೆ ಇವಾಗ ಗಟ್ಟಿ ಆಯಿತು, ಸ್ವಲ್ಪ ಮುದ್ದೆ ಹಿಟ್ಟು ಹಾಗೇ ಇದೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಏನು ಬಸ್ದಿಟ್ಕೊಂಡಿರೋ ನೀರಿತ್ತು, ಬಿಸಿ ನೀರು, ಅದನ್ನೇ ತಿರುಗಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ನೋಡಿಕೊಂಡು ಅಳತೆ ನೋಡ್ಕೊಂಡು ತಿರುಗಿಸ್ಕೋಬೇಕು. ತುಂಬ ತೆಳ್ಳಗೆ ಬೇಕಾ ಇಲ್ಲ ಸ್ವಲ್ಪ ಗಟ್ಟಿ ಬೇಕಾ, ಇವಾಗ ನಾವು ನೋಡಿಕೊಂಡು ತಿರುಗಿಸ್ಕೋಬೇಕು. ಮುದ್ದೆ ಕೋಲಲ್ಲಿ ಚೆನ್ನಾಗಿ ಹೊಂದಿಸ್ಬೇಕು, ಕೆಳಗಡೆ ಮೇಲ್ಗಡೆ ನೀಟಾಗಿ ಹೊಂದಿಸ್ಕೋಬೇಕು. ಹಿಟ್ಟು ಮತ್ತು ಇದು ಎರಡೂ ಕೂಡ ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ತಿರುಗಿಸ್ಕೊಳ್ಳಿ. ಈ ಥರ ತಿರುಗಿಸ್ಕೊಂಡಾಗ ಮುದ್ದೆ ತುಂಬ ಸಾಫ್ಟ್ ಆಗುತ್ತೆ. ಮತ್ತು ಕೆಳಗಡೆ ಮೇಲ್ಗಡೆ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಬೇಯುತ್ತೆ. ಕೆಲವರು ಎಣ್ಣೆ ಅಥವಾ ಕೆಲವರು ತುಪ್ಪ ಎಲ್ಲನೂ ಆ್ಯಡ್ ಮಾಡ್ತಾರೆ. ನಾವು ಆ ಥರ ಎಲ್ಲ ತುಪ್ಪ ಎಣ್ಣೆ ಯಾವುದೂ ಆ್ಯಡ್ ಮಾಡಲ್ಲ. ಈ ಥರ ಈಸಿ ವೇನಲ್ಲಿ ನಾವು ಬೇಗ ಮುದ್ದೆನ ಮಾಡ್ತೀವಿ. ನೋಡಿ, ಮುದ್ದೆ ರೆಡಿ ಆಗೇ ಹೋಯ್ತು. ಎಷ್ಟು ಬೇಗ ರೆಡಿ ಆಗೋಯ್ತು. ಇವಾಗ ಪ್ಲೇಟ್ ಇಟ್ಕೊಂಡು ಸ್ವಲ್ಪ ಒಂದು ಪಾತ್ರೆಯಲ್ಲಿ ಸ್ವಲ್ಪ ತಣ್ಣೀರು ಇಟ್ಕೊಂಡು, ಬಿಸಿ ಕೈ ಬಿಸಿ ಆಗುತ್ತಲ್ಲ, ಹಾಗಾಗಿ ನೋಡಿ ಈ ಥರ ಮುದ್ದೆ ಮಾಡ್ತೀನಿ. ಈಸಿ ಅಲ್ವಾ, ಎಷ್ಟು ಈಸಿ ಅಲ್ವಾ ಮುದ್ದೆ ಮಾಡೋದು. ಗೊತ್ತಿಲ್ಲ ಅಂದ್ರೂ ಮಾಡ್ಬೋದು. ಏನಿಲ್ಲ, ನೀರನ್ನ ತೆಗೆದಿಟ್ಕೊಬಿಟ್ರೆ ನಮಗೆ ಬೇಕಾದಷ್ಟು ಹಾಕ್ಕೊಂಡು ತಿರ್ಕೋಬೋದು. ನೋಡಿ, 4 ಮುದ್ದೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡಿದ್ದೆ. 4 ಮುದ್ದೆ ರೆಡಿ ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ನಮ್ಮೂರ ಸ್ಟೈಲ್ ಉಪ್ಪು ಸಾಂಬಾರು, ಹಸಿ ಅವರೆಕಾಳು ಉಪ್ಪು ಸಾಂಬಾರು, ಮತ್ತು ನೆಂಚ್ಕೊಳ್ಳೋಕ್ಕೆ ಅವರೆಕಾಳು. ಅವರೆಕಾಳು ನಾನು ಇಲ್ಲಿ ಒಗ್ಗರಣೆ ಮಾಡಿಲ್ಲ, ಹಿಂಗೆ ಇರಲಿ ಅಂತ, ನಮ್ಗೆ ಈ ಥರನೇ ಇಷ್ಟ, ಹಾಗಾಗಿ ನಾನು ಈ ಥರನೇ ಮಾಡಿದ್ದೀನಿ. ನೋಡಿ, ನೋಡಿದ್ರಲ್ವಾ? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.